ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಶೋಗೆ ಸ್ವಾಗತ. ನಾನು ಕಿಶೋರ್ ಕೆವಿ. ಜಗ್ಗೇಶ್ ಕನ್ನಡ ಚಿತ್ರರಂಗದ ಖ್ಯಾತ ಹಾಸ್ಯ ನಟ. ರಾಜಕೀಯದಲ್ಲೂ ಸಾಕಷ್ಟು ಪ್ರಭಾವ ಹೊಂದಿರುವಂತಹ ಜಗ್ಗೇಶ್ ರಾಜ್ಯಸಭೆಯ ಹಾಲಿ ಸದಸ್ಯರು ಕೂಡ ಆಗಿದ್ದಾರೆ. ಕಾಮಿಡಿ ನಟನಾಗಿ ಹೆಸರು ಮಾಡಿರುವಂತಹ ಜಗ್ಗೇಶ್ಗೆ ಕೆಲವೊಮ್ಮೆ ತಮ್ಮ ಮಾತುಗಳೇ ಮುಳುವಾಗ್ತಾ ಇದೆ. ಅತಿರೇಕದ ಪದಬಳಕೆಯಿಂದ ಪದೇ ಪದೇ ವಿವಾದವನ್ನು ಕೂಡ ಮೈ ಮೇಲೆ ಎಳೆದುಕೊಳ್ತಾ ಇದ್ದಾರೆ. ಇದೀಗ ಬಿಗ್ ಬಾಸ್ ಸ್ಪರ್ಧಿ ವರ್ತೂರ್ ಸಂತೋಷ್ ಬಗ್ಗೆ ನಾಲಗೆ ಹರಿಬಿಟ್ಟಿದ್ದು ಭಾರಿ ಆಕ್ರೋಶಕ್ಕೂ ಕಾರಣವಾಗಿದೆ. ಕ್ಷಮೆ ಕೇಳುವಂತೆ ವರ್ತೂರ್ ಸಂತೋಷ್ ಅಭಿಮಾನಿಗಳು ಪಟ್ಟು ಹಿಡಿದಿದ್ದಾರೆ. ಮನೆಗೆ ಮುತ್ತಿಗೆ ಕೂಡ ಹಾಕಿ ಹೋರಾಟ ಮಾಡುವಂತಹ ಎಚ್ಚರಿಕೆಯನ್ನು ನೀಡಿದ್ದಾರೆ. ಅಷ್ಟಕ್ಕೂ ಜಗ್ಗೇಶ್ ಹೇಳಿದ್ದೇನು? ವರ್ತೂರು ಅಭಿಮಾನಿಗಳು ಯಾಕೆ ಜಗ್ಗೇಶ್ ಮೇಲೆ ಸಿಟ್ಟಾಗಬೇಕು? ಮನೆಗೆ ಮುತ್ತಿಗೆ ಹಾಕೋದಕ್ಕೆ ಕಾರಣ ಏನು? ಎಚ್ಚರಿಕೆ ನೀಡಿದ್ಯಾರು? ಇವೆಲ್ಲದರ ಬಗ್ಗೆಯೂ ಡೀಟೇಲ್ ಆಗಿ ವಿವರಿಸ್ತಾ ಹೋಗ್ತೀನಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋಕೆ ಮರಿಬೇಡಿ. ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಜನಮನ ಗೆದ್ದಂತಹ ಸ್ಪರ್ಧಿಗಳ ಪೈಕಿ ವರ್ತೂರ್ ಸಂತೋಷ್ ಕೂಡ ಒಬ್ಬರು. ಫಿನಾಲೆಯಲ್ಲಿ ಟಾಪ್ ಫೈವ್ ಸ್ಪರ್ಧಿಯಾಗಿ ಔಟ್ ಆದರೂ ಕೂಡ ಲಕ್ಷಾಂತರ ಅಭಿಮಾನಿಗಳ ಪ್ರೀತಿಗೆ ಪಾತ್ರರಾಗಿದ್ದರು. ಬಿಗ್ ಬಾಸ್ನಿಂದ ಹೊರಬಂದಂತಹ ಮೇಲಂತೂ ಯಾವ ಹೀರೋಗೂ ಕೂಡ ಕಮ್ಮಿ ಇಲ್ಲದಂತಹ ಸ್ವಾಗತ ಅವರಿಗೆ ಸಿಕ್ಕಿತು. ಈಗಲೂ ಕೂಡ ವರ್ತೂರ್ ಹೋದಲ್ಲೆಲ್ಲ ಗ್ರ್ಯಾಂಡ್ welcome ಪಡಿತಾ ಇದ್ದಾರೆ. ಹೀಗಿರುವಾಗಲೇ ವರ್ತೂರ್ ಸಂತೋಷ್ ಬಗ್ಗೆ ನಟ ಜಗ್ಗೇಶ್ ಹೇಳಿದ ಅದೊಂದು ಮಾತು ಭಾರಿ ಚರ್ಚೆಗೆ ಕಾರಣವಾಗಿದೆ, ಆಕ್ರೋಶಕ್ಕೂ ಕಾರಣವಾಗಿದೆ. ಅಷ್ಟಕ್ಕೂ ಜಗ್ಗೇಶ್ ಹೇಳಿದ್ದೇನು ಅನ್ನೋದನ್ನ ಮೊದಲು ನೋಡೋಣ. ರಂಗನಾಯಕ ಸಿನಿಮಾ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಂತಹ ನಟ ಜಗ್ಗೇಶ್ ಹುಲಿ ಉಗುರು ಪ್ರಕರಣವನ್ನು ಪ್ರಸ್ತಾಪಿಸಿದ್ರು. ನಾನು ಹುಲಿ ರೀತಿ ಬದುಕಬೇಕು ಅಂತ ನನ್ನ ತಾಯಿ ಹುಲಿ ಉಗುರನ್ನು ಕೊಟ್ಲು, ಆದರೆ ಯಾವನೋ ಕಿತ್ತೋದ್ ನನ್ನ ಮಗ ರಿಯಲ್ ಆಗಿ ಹುಲಿ ಉಗುರು ಹಾಕ್ಕೊಂಡು ಯಾವುದೋ ಟಿ ವಿಯಲ್ಲಿ ತಗಲಾಕೊಂಡ, ಬಳಿಕ ದೊಡ್ಡ ಸುದ್ದಿ ಆಯಿತು ಅಂತ ಜಗ್ಗೇಶ್ ಮಾತನಾಡಿದರು. ವರ್ತೂರ್ ಸಂತೋಷ್ ಬಗ್ಗೆ ಜಗ್ಗೇಶ್ ಬಳಸಿದಂತಹ ಪದಬಳಕೆ ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಜಗ್ಗೇಶ್ ಬಗ್ಗೆ ಭಾರಿ ಟೀಕೆಗಳು ವ್ಯಕ್ತವಾಗಿದೆ. ಕೆಲವರು ಜಗ್ಗೇಶ್ ಪರ ಬ್ಯಾಟ್ ಬೀಸಿದ್ರೆ ಇನ್ನು ಕೆಲವರು ಕಿಡಿಕಾರಿದ್ದಾರೆ. ವರ್ತೂರ್ ಬಗ್ಗೆ ಜಗ್ಗೇಶ್ ಹೇಳಿದ ಇದೇ ಮಾತುಗಳು ಅಭಿಮಾನಿಗಳ ಆಕ್ರೋಶಕ್ಕೂ ಕಾರಣವಾಗಿವೆ. ಕ್ಷಮೆ ಕೇಳಬೇಕು ಅಂತ ವರ್ತೂರ್ ಸಂತೋಷ್ ಆಪ್ತರು ಆಗ್ರಹಿಸಿದ್ದಾರೆ. ಜಗ್ಗೇಶ್ ಕ್ಷಮೆ ಕೇಳದೇ ಇದ್ರೆ ಅವರ ಮನೆಗೆ ಮುತ್ತಿಗೆ ಹಾಕೋದಾಗಿಯೂ ವಿಡಿಯೋ ಹರಿಬಿಟ್ಟಿದ್ದಾರೆ. ಇನ್ನು ಜಗ್ಗೇಶ್ ಹೇಳಿಕೆಗೆ ವರ್ತೂರ್ ಸಂತೋಷ್ ಸೈಲೆಂಟ್ ಆಗಿ ತಿರುಗೇಟು ನೀಡಿದ್ದಾರೆ. ಬಿಡಿ, ಅವರು ದೊಡ್ಡವರು, ನಾನು ಹೇಳುವುದು ಇಷ್ಟೇ, ಕಾಲಾಯ ತಸ್ಮೈ ನಮಃ ಅಷ್ಟೇ. ಎಲ್ಲದಕ್ಕೂ ಉತ್ತರ ಕೊಡಲೇಬೇಕು ಅಂತೇನಿಲ್ಲ, ಕೆಲವೊಂದಕ್ಕೆ ಉತ್ತರ ಕೊಡಬೇಕು, ಕೆಲವೊಂದಕ್ಕೆ ಮೌನವಾಗಿದ್ದರೆ ಸಾಕು ಎಂದಿದ್ದಾರೆ. ಅಷ್ಟಕ್ಕೂ ಇಲ್ಲಿ ಜಗ್ಗೇಶ್ ವರ್ತೂರ್ ಸಂತೋಷ್ ಮೇಲೆ ಸಿಟ್ಟಾಗೋಕೆ ಕಾರಣ ಹುಲಿ ಉಗುರು ಪ್ರಕರಣ. ಬಿಗ್ ಬಾಸ್ ಸೀಸನ್ ಹತ್ತರ ಸ್ಪರ್ಧಿಯಾಗಿದ್ದಂಥ ವರ್ತೂರ್ ಸಂತೋಷ್ ರಿಯಾಲಿಟಿ ಶೋ ಆರಂಭವಾದ ಕೆಲವೇ ದಿನಗಳಲ್ಲಿ ಅರೆಸ್ಟ್ ಆಗಿದ್ರು. ಕೊರಳಲ್ಲಿ ಹುಲಿ ಉಗುರು ಧರಿಸಿದ್ದಾರೆ, ಇದು ಕಾನೂನು ಬಾಹಿರ ಅಂತ ಅರಣ್ಯ ಇಲಾಖೆ ಅಧಿಕಾರಿಗಳು ಬಂಧಿಸಿದ್ದು, ಬಳಿಕ ಹತ್ತು ದಿನಗಳ ಕಾಲ ಜೈಲು ಸೇರಿದ್ರು. ವರ್ತೂರ್ ಸಂತೋಷ್ ಬಂಧನದ ಬೆನ್ನಲ್ಲೇ ನಟರು, ರಾಜಕಾರಣಿಗಳು ಸೇರಿದಂತೆ ಸೆಲೆಬ್ರಿಟಿಗಳ ಕೊರಳಲ್ಲಿಯೂ ಕೂಡ ಹುಲಿ ಉಗುರಿನ ಆಕಾರದ ಪೆಂಡೆಂಟ್ ಇರುವ ಫೋಟೋಗಳು ವೈರಲ್ ಆಗಿದ್ವು.
ನಟ ಜಗ್ಗೇಶ್ ಕೂಡ ಸುದ್ದಿವಾಹಿನಿಯ ಸಂದರ್ಶನವೊಂದರಲ್ಲಿ ತಮ್ಮ ಕೊರಳಲ್ಲಿದ್ದಂತಹ ಹುಲಿ ಉಗುರಿನ ಪದಕ ತೋರಿಸಿದ್ರು. ಇದು ನಿಜವಾದ ಹುಲಿ ಉಗುರು, ನೀನು ಹುಲಿ ಇದ್ದಂಗೆ ಇರಬೇಕು ಅಂತ ನಮ್ಮ ಅಮ್ಮ ನನಗೆ ಹಾಕಿದ್ರು ಅಂತ ತೋರಿಸಿದ್ರು. ಇದೇ ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಜಗ್ಗೇಶ್ ವಿರುದ್ಧವೂ ಕೂಡ ಕ್ರಮ ಕೈಗೊಳ್ಳುವಂತೆ ಒತ್ತಾಯ ಕೇಳಿ ಬಂದಿತ್ತು. ಬಳಿಕ ಅರಣ್ಯ ಇಲಾಖೆ ಅಧಿಕಾರಿಗಳು ಜಗ್ಗೇಶ್ ಮನೆಗೆ ತೆರಳಿ ಹುಲಿ ಉಗುರನ್ನು ವಶಕ್ಕೆ ಪಡೆದಿದ್ರು. ಹುಲಿ ಉಗುರಿನ ಪೆಂಡೆಂಟ್ ಅನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದೇ ಜಗ್ಗೇಶ್ ಸಿಟ್ಟಿಗೆ ಕಾರಣವಾಗಿದೆ. ವರ್ತೂರ್ ಸಂತೋಷ್ ಬಿಗ್ ಬಾಸ್ಗೆ ಹೋಗಿ ಅರೆಸ್ಟ್ ಆಗಿದ್ದಕ್ಕೆ ತಮ್ಮದೆಲ್ಲ ಸುದ್ದಿ ಆಯಿತು, ಹುಲಿ ಉಗುರಿನ ಪದಕ ವಶಕ್ಕೆ ಪಡೆದ್ರು ಅಂತ ಕಿಡಿಕಾರಿದ್ದಾರೆ. ಅಲ್ಲದೆ ಹುಲಿ ಉಗುರಿನ ಪ್ರಕರಣ ತಣ್ಣಗಾಗೋಕೆ ತಾವೇ ಕಾರಣ ಅನ್ನೋ ರೀತಿಯೂ ಜಗ್ಗೇಶ್ ಮಾತನಾಡಿದ್ದಾರೆ. ಈ ಪ್ರಕರಣ ಭಾರಿ ಸದ್ದು ಮಾಡ್ತಿದ್ದಾಗ ನಾನು ತಕ್ಷಣ ನನ್ನ ಫ್ರೆಂಡ್ ಡಿ ಕೆ ಶಿವಕುಮಾರ್ಗೆ ಕರೆ ಮಾಡಿದೆ. ಅಲ್ರಿ ನಾಯಕರೇ, ನೀವು ನಾವು ಯಾವ ಕಾಲದಿಂದ ಸ್ನೇಹಿತರು, ನಿಮ್ಮ ಸ್ನೇಹಿತನಿಗೆ ಯಾವುದೋ ಈ ಕಾನೂನು ತಲೆ ತಿಂತಿದೆ ಅಂದಾಗ ನೀವು ನನಗೆ ಸಹಾಯ ಮಾಡಬೇಕೋ ಬೇಡವೋ ಅಂತ ಕೇಳಿದೆ. ತಕ್ಷಣ ಅವರು ಯಾರಿಗೆ ಏನು ಹೇಳಬೇಕೋ ಅದನ್ನು ಹೇಳಿ ಅದನ್ನು ಜಾಗೃತಿ ಮೂಡಿಸೋ ಥರ ಮಾಡಿದರು, ಅದನ್ನು ಕಡಿಮೆ ಮಾಡಿದರು. ಆ ನಂತರ ಆ ಪ್ರಕರಣ ಎಲ್ಲಿ ಸತ್ತೋಯ್ತು ಅನ್ನೋದೇ ಗೊತ್ತಿಲ್ಲ ಎಂದಿದ್ದಾರೆ. ಒಟ್ಟಿನಲ್ಲಿ ರಾಜ್ಯಾದ್ಯಂತ ಸಂಚಲನ ಸೃಷ್ಟಿಸಿದ್ದಂತಹ ಹುಲಿ ಉಗುರಿನ ಪ್ರಕರಣದ ವೇಳೆ ದೊಡ್ಡ ದೊಡ್ಡವರ ಹೆಸರೇ ಕೇಳಿ ಬಂದಿತ್ತು. ವರ್ತೂರ್ ಸಂತೋಷ್ ಜೈಲಿಗೂ ಕೂಡ ಹೋಗಿ ಬಂದಿದ್ರು. ಆದರೆ ಜಗ್ಗೇಶ್ ಈಗ ಅದೇ ಪ್ರಕರಣವನ್ನ ಪ್ರಸ್ತಾಪಿಸುವ ವೇಳೆ ನಾಲೆಗೆ ಹರಿಬಿಟ್ಟು ಪೇಚಿಗೆ ಸಿಲುಕಿದ್ದಾರೆ. ರಾಜ್ಯದ ಕರಾವಳಿ ಜಿಲ್ಲೆ ದಕ್ಷಿಣ ಕನ್ನಡ ಬಿಜೆಪಿಯ ಭದ್ರಕೋಟೆ ಎಂದೇ ಬಿಂಬಿತವಾಗಿರುವಂತಹ ಲೋಕಸಭಾ ಕ್ಷೇತ್ರ. ಸತತ ಮೂರು ಬಾರಿ ಬಿಜೆಪಿಯಿಂದ ನಳಿನ್ ಕುಮಾರ್ ಕಟೀಲ್ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಮತ್ತೊಂದು ಕಡೆ ರಾಜ್ಯದಲ್ಲಿ ಅಧಿಕಾರದಲ್ಲಿರುವಂತಹ ಕಾಂಗ್ರೆಸ್ ಈ ಬಾರಿ ಶತಾಯಗತಾಯ ಬಿಜೆಪಿಯ ಭದ್ರಕೋಟೆ ಮೇಲೆ ಹಸ್ತದ ಬಾವುಟ ಹಾರಿಸೋಕೆ ಸಿದ್ಧತೆ ನಡೆಸ್ತಾ ಇದೆ. ಇನ್ನು ಜೆಡಿಎಸ್ ಇಲ್ಲಿ ಯಾವುದೇ ಪ್ರಾಬಲ್ಯ ಹೊಂದಿರದ ಕಾರಣ ಬಿಜೆಪಿ ಕಾಂಗ್ರೆಸ್ ನಡುವೆ ನೇರ ಪೈಪೋಟಿ ನಡೆಯುತ್ತೆ. ಹಿಂದುತ್ವದ ನೆಲೆಯಾಗಿರುವಂತಹ ದಕ್ಷಿಣ ಕನ್ನಡ ಕ್ಷೇತ್ರದಿಂದ ಮತ್ತೊಮ್ಮೆ ಗೆದ್ದು ಬೀಗೋಕೆ ಬಿಜೆಪಿ ಸಿದ್ಧವಾಗ್ತಾ ಇದ್ರೆ ಸಣ್ಣ ಆತಂಕವೂ ಕೂಡ ಶುರುವಾಗಿದೆ. ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿ ಹೆಚ್ಚುತ್ತಲೇ ಹೋಗ್ತಾ ಇದ್ದು ಭಿನ್ನಮತ ಸ್ಫೋಟವಾಗುವ ಭೀತಿ ಕೂಡ ಎದುರಾಗಿದೆ. ರಾಜ್ಯದ ಬೇರೆ ಕಡೆಯ ಚುನಾವಣೆ ಒಂದು ರೀತಿಯಾದರೆ ಕರಾವಳಿ ಭಾಗದ ಚುನಾವಣೆ ಇನ್ನೊಂದು ರೀತಿ. ಇಲ್ಲಿ ಜಾತಿ ಲೆಕ್ಕಾಚಾರಕ್ಕಿಂತ ಕೋಮು ಲೆಕ್ಕಾಚಾರವೇ ಹೆಚ್ಚು ನಡೆಯೋದು. ವಿಧಾನಸಭಾ ಚುನಾವಣೆಯಲ್ಲಿ ಪ್ರಮುಖವಾಗಿ ಪುತ್ತೂರು ಭಾಗದಲ್ಲಿ ಬಿಜೆಪಿಗೆ ಭಾರೀ ಹಿನ್ನಡೆ ತಂದಿದ್ದು ಸಂಘ ಪರಿವಾರದ ಬಂಡಾಯ ಅಭ್ಯರ್ಥಿ ಅರುಣ್ ಕುಮಾರ್ ಪುತ್ತಿಲ. ತಾನು ಗೆಲ್ಲದಿದ್ರೂ ಕೂಡ ಬಿಜೆಪಿಯನ್ನು ಮೂರನೇ ಸ್ಥಾನಕ್ಕೆ ತಳ್ಳುವಲ್ಲಿ ಪುತ್ತಿಲ ಅವರು ಯಶಸ್ವಿಯಾಗಿದ್ದರು. ಜೊತೆಗೆ ಜಿಲ್ಲೆಯಲ್ಲಿ ಸಂಘ ಪರಿವಾರದ ಪ್ರಮುಖ ನಾಯಕರಾಗಿ ಕೂಡ ಅವರು ಹೊರಹೊಮ್ಮಿದ್ರು. ಇದೇ ರೀತಿಯ ಭಿನ್ನಮತ ಮತ್ತೆ ಲೋಕಸಭಾ ಚುನಾವಣೆಯ ವೇಳೆ ಎದುರಾಗ್ತದೆಯೋ ಅನ್ನುವ ಭಯ ಕೂಡ ಬಿಜೆಪಿಗೆ ಕಾಡ್ತಾ ಇದೆ. ಅಲ್ಲದೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯ ನಳಿನ್ ಕುಮಾರ್ ಕಟೀಲ್ ಕಾಂಗ್ರೆಸ್ನ ಮಿಥುನ್ ರೈ ವಿರುದ್ಧ ಸುಮಾರು ಎರಡು ಪಾಯಿಂಟ್ ಏಳು ಐದು ಲಕ್ಷಗಳ ಭಾರಿ ಅಂತರದಿಂದ ಗೆದ್ದಿದ್ರು. ಆದರೆ ಈಗಿನ ಬದಲಾದ ಸನ್ನಿವೇಶದಲ್ಲಿ ಸ್ವಕ್ಷೇತ್ರದಲ್ಲೇ ಕಟೀಲ್ ವಿರೋಧವನ್ನು ಎದುರಿಸ್ತಾ ಇದ್ದಾರೆ. ಕಟೀಲ್ ಅವರು ರಾಜ್ಯಾಧ್ಯಕ್ಷರಾದ ವೇಳೆ ಪಕ್ಷ ಅಸೆಂಬ್ಲಿ ಚುನಾವಣೆಯಲ್ಲಿ ದಯನೀಯವಾಗಿ ಸೋತಿತ್ತು. ದಕ್ಷಿಣ ಕನ್ನಡ ಲೋಕಸಭಾ ವ್ಯಾಪ್ತಿಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಿವೆ. ಈ ಪೈಕಿ ಆರರಲ್ಲಿ ಬಿಜೆಪಿ ಮತ್ತು ಎರಡರಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಆದರೆ ಪುತ್ತೂರಿನಲ್ಲಿ ಸಂಘ ಪರಿವಾರದ ಮುಖಂಡರಿಂದಲೇ ಕಾಂಗ್ರೆಸ್ ಅಭ್ಯರ್ಥಿ ಅಶೋಕ್ ರೈ ಗೆದ್ದಿದ್ದು ಎನ್ನುವುದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಇನ್ನೊಂದು ಸ್ಪೀಕರ್ ಯು ಟಿ ಖಾದರ್ ಪ್ರಾಬಲ್ಯದ ಮಂಗಳೂರು ಕ್ಷೇತ್ರ. ಈ ಎರಡೂ ಕ್ಷೇತ್ರ ಬಿಟ್ಟರೆ ಉಳಿದೆಡೆ ಬಿಜೆಪಿಯ ಶಾಸಕರೇ ಇದ್ದಾರೆ. ಹಾಗಿದ್ರೂ ಕೂಡ ಬಿಜೆಪಿಗೆ ಈ ಬಾರಿ ಆತಂಕ ಎದುರಾಗಿದೆ. ಅದಕ್ಕೆ ಕಾರಣ ಅಭ್ಯರ್ಥಿಗಳ ರೇಸ್. ಈಗಾಗಲೇ ಐವರು ಆಕಾಂಕ್ಷಿಗಳು ಕಮಲದ ಚಿಹ್ನೆಯಡಿ ಚುನಾವಣೆ ಸ್ಪರ್ಧಿಸೋಕೆ ಸಿದ್ಧತೆ ನಡೆಸಿದ್ದಾರೆ. ಹಾಲಿ ಸಂಸದ ನಳಿನ್ ಕುಮಾರ್ ಕಟೀಲ್ ಮತ್ತೆ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಆದರೆ ಕಟೀಲ್ ಸ್ಪರ್ಧೆಗೆ ಅಪಸ್ವರ ಇದ್ದು ಟಿಕೆಟ್ ಸಿಗುವ ಸಾಧ್ಯತೆ ಕಡಿಮೆ ಇದೆ. ಇನ್ನು ಅರುಣ್ ಕುಮಾರ್ ಪುತ್ತಿಲ ಕೂಡ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಪಕ್ಷದ ಆದೇಶವನ್ನು ಮೀರಿ ಚುನಾವಣೆಗೆ ಸ್ಪರ್ಧಿಸಿ ಅಭ್ಯರ್ಥಿಯ ಸೋಲಿಗೆ ಅವರು ಕಾರಣರಾಗಿದ್ದರು. ಹೀಗಾಗಿ ಇವರಿಗೆ ಬಿಜೆಪಿ ಟಿಕೆಟ್ ನೀಡಬಾರದು ಅನ್ನುವ ಕೂಗು ಕೂಡ ಇದೆ. ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿಯಲ್ಲಿ ಜಿಲ್ಲೆಯ ಪ್ರಭಾವಿ ಮುಖಂಡ ಮತ್ತು ಬಿಲ್ಲವ ಸಮುದಾಯದ ಸತ್ಯಜಿತ್ ಸುರತ್ಕಲ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸತ್ಯಜಿತ್ ಅವರಿಗೆ ಟಿಕೆಟ್ ನೀಡಬೇಕು ಅಂತ ಈಗಾಗಲೇ ಸಭೆ ನಡೆಸಿ ಕೆಲ ಕಾರ್ಯಕರ್ತರು ಒತ್ತಾಯ ಕೂಡ ಮಾಡಿದ್ದಾರೆ. ಫೆಬ್ರವರಿ ಇಪ್ಪತ್ತೈದರಂದು ಬೃಹತ್ ಸಭೆ ಕೂಡ ನಡೆಸೋಕೆ ನಿರ್ಧರಿಸಲಾಗಿದೆ. ಇವರಿಷ್ಟೇ ಅಲ್ಲದೆ ಬಂಟ್ ಸಮುದಾಯಕ್ಕೆ ಸೇರಿದಂಥ ಬ್ರಜೇಶ್ ಚೌಟ ಮತ್ತು ಹಿರಿಯ ವಕೀಲ ಮತ್ತು ಬ್ರಾಹ್ಮಣ ಸಮುದಾಯದ ಅರುಣಾ ಶ್ಯಾಮ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸದ್ಯ ಟಿಕೆಟ್ ರೇಸ್ನಲ್ಲಿ ಐವರ ಹೆಸರು ಕೇಳಿ ಬರ್ತಾ ಇದ್ದು, ಬಿಜೆಪಿ ವರಿಷ್ಠರಿಗೆ ಈ ಬಾರಿ ದಕ್ಷಿಣ ಕನ್ನಡದಲ್ಲಿ ಟಿಕೆಟ್ ಅಂತಿಮಗೊಳಿಸುವುದು ಸವಾಲಾಗಲಿದೆ. ರಾಜ್ಯ ಬಿಜೆಪಿಯ ಹಿರಿಯ ನಾಯಕರು ಏನೇ ಶಿಫಾರಸು ಮಾಡಿ ಅಭ್ಯರ್ಥಿಯ ಪಟ್ಟಿಯನ್ನು ಕೇಂದ್ರಕ್ಕೆ ಕಳುಹಿಸಿದ್ರು ಕೂಡ ಕೊನೆಗೆ ಈ ಭಾಗದಲ್ಲಿ ನಡೆಯೋದು ಪಕ್ಷದ ಮಾತೃ ಸಂಘಟನೆಯ ಮಾತೆ. ಹೀಗಾಗಿ ಕಟೀಲ್ಗೆ ಮತ್ತೆ ಮಣೆ ಹಾಕ್ತಾರೋ ಅಥವಾ ಹೊಸ ಮುಖಕ್ಕೆ ಅವಕಾಶ ಕೊಡ್ತಾರೋ, ಈ ಸಲವೂ ಬಿಜೆಪಿ ಭದ್ರಕೋಟೆಯಲ್ಲಿ ಕಮಲ ಅರಳುತ್ತಾ ಅಥವಾ ಕೈ ಮೇಲಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ವಿಧಾನಸಭೆಯಲ್ಲಿ ಸೋಮವಾರದ ಪ್ರಶ್ನೋತ್ತರ ಅವಧಿಯಲ್ಲಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆದಿದೆ. ಆಡಳಿತ ಪಕ್ಷದ ಸದಸ್ಯರು ಮತ್ತು ವಿಪಕ್ಷದ ಸದಸ್ಯರ ನಡುವೆ ಗದ್ದಲ ಕೂಡ ಉಂಟಾಗಿತ್ತು. ಬಿಜೆಪಿ ಸದಸ್ಯ ಬಿ ವೈ ವಿಜಯೇಂದ್ರ ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿಗೆ ಅನುದಾನ ಕೊಡುವಾಗ ತಾರತಮ್ಯ ಮಾಡಲಾಗ್ತಾ ಇದೆ ಅಂತ ಗಮನ ಸೆಳೆದರು. ಆಗ ಸಚಿವ ಜಮೀರ್ ಅಹಮದ್ ಖಾನ್ ಬಿಜೆಪಿ ಸದಸ್ಯರಿಗೆ ತಿರುಗೇಟು ನೀಡಿದರು. ಬುರ್ಕಾ ಹಾಕಿದವರು ನನ್ನ ಬಳಿ ಕೆಲಸ ಕಾರ್ಯಕ್ಕೆ ಬರಬೇಡಿ, ಬುರ್ಕಾ ಹಾಕಿದವರ ಮುಸ್ಲಿಮರ ಕೆಲಸವನ್ನ ಶಾಸಕನಾಗಿ ನಾನು ಮಾಡೋದಿಲ್ಲ ಅಂತ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ದಾರೆ. ಹೀಗಿರುವಾಗ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಅವರ ಕ್ಷೇತ್ರಕ್ಕೆ ಅನುದಾನ ಹೇಗೆ ಕೊಡೋದು ಅಂತ ಪ್ರಶ್ನಿಸಿದರು.
ನಮ್ಮ ಸದಸ್ಯರು ಯತ್ನಾಳ್ ಸಾಹೇಬರು ಎಲ್ಲಾರ್ಗೂ ಕೊಟ್ಟಿದ್ದೀರಿ, ನನ್ಗೆ ಕೊಟ್ಟಿಲ್ಲ ಅಂತ ಹೇಳಿದ್ರು.
I
ನೀವು ಕೊಡ್ಬೇಕಾ ದುಡ್ಡು, ಬೇಕಾ ಗ್ರಾಂಟ್? ಮುಸ್ಲಿಂ ಏರಿಯಲ್ಲಿ ಕೆಲಸ ಮಾಡ್ತೀರಾ?
ಮಿನಿ- ಮಿನಿಸ್ಟರ್ ಅವರೇ,
ತಾವಾಗಿ ತಾವು ಎಂ ಎಲ್ ಎ ಆಯ್ಕೆ ಆದ್ಮೇಲೆ ಯಾವ ಬುರ್ಕಾ ಆಗಿರೋರ್ನಂತ ಬರಬಾರ್ದು, ಗಡ್ಡ ಬಿಟ್ಟವ್ರನ್ನಂತ ಬರಬಾರ್ದು.
ಮಿನಿಸ್ಟರ್ ಅವರೇ, ನೀವು ಮುಷ ಕ್ವಶನ್ಗೆ ಉತ್ತರ ಕೊಡಿ.
ನಾವು ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ ಅಂದ್ಮೇಲೆ ಹೆಂಗ್ ನಾವು ಕೊಡೋದು ನೀವ್ ಹೇಳಿ?
ಮಿನಿಸ್ಟರ್ ಕ್ವಶನ್ಗೆ ಉತ್ತರ ಕೊಡಿ.
ಹೆಂಗ್ ಕೊಡೋದು ಹೇಳಿ ನೀವು? ಹೆಂಗ್ ಕೊಡೋದು ನಾವು?
ನಿಮ್ ಕ್ಷೇತ್ರದಲ್ಲಿ ಕೊಡ್ಲೇಬೇಕಲ್ವಾ?
ಹೆಂಗ್ ಕೊಡೋದು ನಿಮ್ಗೆ? ತಪ್- ಹೆಂಗ್ ಕೊಡೋದು?
ಅಲ್ಲ, ಅಲ್ಪಸಂಖ್ಯಾತರಿಗೆ ಕೊಡ್ಲೇಬೇಕಲ್ವಾ?
ತಾವೇ ಹೇಳ್ತೀರಾ ನಾನು
ಅಂದ್ರೆ ಬರೀ ನೀವು ಆಡಳಿತ ಕೊಡ್ತೀರಾ, ಕೊಡಿ, ಅಭಿವೃದ್ಧಿ ಮಾಡ್ತಾರೆ.
ಕ್ವಶನ್ಗೆ ಉತ್ತರ ಕೊಡಿ ನೀವು.
ಮುಸ್ಲಿಂ ಬುರ್ಕಾ ಹಾಕಿರೋರು ಬರ್ಬಾರ್ದು, ಗಡ್ಡ ಬಿಟ್ಟವ್ರು ಬರ್ಬಾರ್ದು, ಯಾವ ಮುಸ್ಲಿಮು ಬರ್ಬಾರ್ದು, ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ ಅಂತಿದ್ದೀರಾ.
ನೋಡಿ, ಅಲ್ಲ, ಕೊಡಿ, ಅಭಿವೃದ್ಧಿ ಮಾಡ್ತಾರೆ, ಇಲ್ಲ ಅಂತ ಹೇಳಿ ಕೊಡ್ಬಾರ್ದು ಅಂತಿದ್ಯಾ? ಕೆಲಸ ಮಾಡ್ಲಿಕ್ಕೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅಲ್ಪಸಂಖ್ಯಾತರಿಗೆ ಅವ್ರು ಯಾರು ವ್ಯತ್ಯಾಸ ಅಲ್ಲ.
ನಾವು ಇದು ಯಾವ ಇದ್ಮೇಲೆ ನಿಮ್ಗೆ ಕೊಡ್ಬೇಕು ಅಂತ ನೀವು ಕೇಳ್ತೀರಾ.
ಅಲ್ಲ, ಈಗ ಅವ್ರ
ಆಯ್ತು.
ತಾವೇ ಹೇಳಿದ್ದೀರಾ.
ಕ್ಷೇತ್ರದಲ್ಲಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅಲ್ಪಸಂಖ್ಯಾತರು.
ಇಲ್ಲ ಮಾತು.
ಇನ್ನು ಸರ್ಕಾರಿ ವಸತಿ ಶಾಲೆಗಳ ಪ್ರವೇಶ ದ್ವಾರದಲ್ಲಿ ಈ ಹಿಂದೆ ಇದ್ದಂತಹ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಎಂಬ ಘೋಷವಾಕ್ಯವನ್ನು ಬದಲಿಸಲಾಗಿತ್ತು. ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಎಂಬ ಘೋಷವಾಕ್ಯ ಬರೆಯಲಾಗಿತ್ತು. ಈ ಬಗ್ಗೆ ಪ್ರಸ್ತಾಪಿಸಿದ ಬಿಜೆಪಿ ನಾಯಕರು ಸದನದಲ್ಲಿ ಕೆಂಡ ಕಾರಿದರು.
ಆಯ್ತು, ಒಂದ್ ಸೆಕೆಂಡ್.
ವಾಸ್ತವದ ವಾಸ್ತವದ ಸರ್, ಮಾನ್ಯ
ಇದು ಸರಿಯಲ್ಲ ಅಂತ ಆದೇಶ ಮಾಡಿ. ಕುವೆಂಪುರವರಿಗೆ ಅಪಮಾನ ಮಾಡೋದು ಸರಿಯಲ್ಲ ಅಂತ ಆದೇಶ ಮಾಡಿ.
ಆಯ್ತು, ಝೀರೋ ಅವರಲ್ಲಿ ಚರ್ಚೆ ಮಾಡಬೇಡಿ.
ಅಧ್ಯಕ್ಷರೇ, ಸರ್ಕಾರ ವಾಸ್ತವದ ಉತ್ತರವನ್ನ ಕೊಡ್ತೇವೆ.
ಅಧಿಕಾರಕ್ಕೆ ಮನ ಬಂದಂತೆ ನಡ್ಕೊ ನಡ್ಕೊಳ್ತಾ ಇದ್ದಾರೆ
ನಾವು
ಆಯ್ತು, ಚರ್ಚೆ ಮಾಡಬೇಡಿ, ನೋ
ಸರ್ಕಾರದಲ್ಲಿ.
ವಾಸ್ತವಾಂಶ ಆಧಾರಿತ ಉತ್ತರವನ್ನ ಕೊಡ್ತೇವೆ.
ಡಿಸ್ಕಷನ್.
ಇನ್ನ ಹೆಚ್ಚಿಗೆ ಮಾತಾಡ್ಬೇಕಂದ್ರೆ ನಾವು ಮಾತಾಡೋದಿದೆ, ಆದ್ರೆ ಉತ್ತರ ಬೇಕು ಅಂದ್ರೆ ವಾಸ್ತವದ ಉತ್ತರ ನಾವು ಕೊಡ್ತೇವೆ.
ನೋಡಿ, ಝೀರೋ ಅವರಲ್ಲಿ ಚರ್ಚೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಆಯ್ತು, ನಾಳೆ ಉತ್ತರ ಕೊಡ್ತಾರೆ ಹೇಳಿದಾರಲ್ಲ, ನಾಳೆ ಉತ್ತರ ಕೊಡ್ತಾರೆ.
ಸರ್, ಕುವೆಂಪು ಅವರ ಪಠ್ಯ ಪುಸ್ತಕ.
ಇನ್ನು ಮೀಸಲಾತಿ ಬಗ್ಗೆ ಮಾತನಾಡಿದ ಬಸನಗೌಡ ಪಾಟೀಲ್ ಯತ್ನಾಳ್, ದಲಿತ ನಾಯಕ ಜಿ ಪರಮೇಶ್ವರ್ ಅವರನ್ನ ಮುಖ್ಯಮಂತ್ರಿ ಮಾಡಿ ದಮ್ಮಿದೆಯಾ, ತಾಕತ್ತಿದೆಯಾ ಅಂತ ಪ್ರಶ್ನಿಸಿದರು. ಈ ವೇಳೆ ಕಾಂಗ್ರೆಸ್ ಶಾಸಕ ನರೇಂದ್ರ ಸ್ವಾಮಿ ಹಾಗೂ ವಿಪಕ್ಷಗಳ ನಡುವೆ ವಾಗ್ವಾದ ಕೂಡ ನಡೆಯಿತು.
ಹಾಗಾದ್ರೆ ನಿಮ್ಮ ರೀತಿ ಮಾತಾಡೋದ್ರೆ ನಾವು ಬರೀ ಪಂಚಾಯತಿ ಮೆಂಬರ್ಗೆ ಮಾತ್ರ ಮೀಸಲಾತಿನಾ?
ಆಯ್ತು,
ತಾಲೂಕ್ ಪಂಚಾಯತಿ ಬೇಡವಾ, ಜಿಲ್ಲಾ ಪಂಚಾಯತಿ ಬೇಡವಾ, ಅಸೆಂಬ್ಲಿಗೆ ಬೇಡವಾ, ಪಾರ್ಲಿಮೆಂಟ್ಗೆ ಬೇಡವಾ? ಇವತ್ತು ನೀವು ಹೇಳ್ತಾ ಇರೋದು ಅದೇ ಮಾತು. ಮೇಲ್ಮಟ್ಟದ ಸಂಸ್ಥೆಗಳಿಗೆ ಮೀಸಲಾತಿ ಬೇಡ ಅನ್ನೋದಾದ್ರೆ ನಾವು ಹೋಗೋದಾದ್ರೆ ಹೇಗೆ ಸ್ವಾಮಿ? ನಾವು ನಿಮ್ಮನ್ನ ಕೈ ಮುಗಿದು ಕೇಳ್ತೀವಿ, ನಮ್ಮನ್ನು ನಿಮ್ಮ ರೀತಿಯ ಮನುಷ್ಯರಂತ ಕಾಣಿ, ನಮಗೂ ಅವಕಾಶ ಕೊಡಿ. ಇದು ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು.
ಅಲ್ರಿ, ಪರಮೇಶ್ವರ್ ಅವ್ರ ಮುಖ್ಯಮಂತ್ರಿ ಮಾಡ್ರಿ, ಆ ಮಗ ಬೇಡ ನಿಮಗ ಮಾಡ್ರಪ್ಪ, ನಾಳೆನ ಮಾಡ್ರಿ.
ಆಯ್ತು, ನೀವು ಬಂದ್ರೆ ನೀವು ಬಂದ್ರೆ ಮಾಡ್ತೀವಿ, ನೀವು ನಮ್ಮ ಪಕ್ಷಕ್ಕೆ ಬಂದ್ರೆ ಮಾಡ್ತೀವಿ.
ನಾನು ನಾನು ನಾವು ಬೆಂಬಲ ಕೊಡ್ತೀವಿ, ಮಾಡ್ರಿ. ಪರಮೇಶ್ವರ್ ಬಹಳ ದಲಿತರ ಬಗ್ಗೆ ಮಾತಾಡ್ತಿರಲ್ಲ, ಹಿರಿಯ ಹಿರಿಯ ನಾಯಕರದಾರ ಮಾಡ್ರಿ.
ನೀವು ಘೋಷಣೆ ಮಾಡಿ, ನಾವು ನಮ್ಮ ಪಕ್ಷಕ್ಕೆ ಬರ್ತೀನಿ ಅಂತ ನಾವು ಮಾಡ್ತೀವಿ. ಈಗ ಈಗ ನಿಮ್ಗೆ ನಿಮ್ಗೆ ಅಲ್ಲಿ ಅಧ್ಯಕ್ಷರು ಮಾಡಲ್ಲ, ನಾವು ಪರಮೇಶ್ವರ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾರೆ,
ಬರೇ ಕತ್ ಕತೆ ಹೇಳೋದು ಬಿಡ್ರಿ, ಬರೇ ಕತೆ ಕತೆ ಹೇಳೋದು ಬಿಡ್ರಿ.
ಅಲ್ಲ,
ನಾವು ಓಟ್ ಹಾಕ್ತೀವಿ ಪರಮೇಶ್ವರ್ ಅವ್ರಿಗೆ, ನಾವು ಓಟ್ ಹಾಕ್ತೀವಿ ನೋಡ್ರಿ.
ಬಂದ್ಬಿಡಿ ನೀವು. ನೀವು ನಮ್ಮ ಪಕ್ಷಕ್ಕೆ ಬನ್ನಿ, ಸಿದ್ದು ಸವದಿ ಅವರು ಬನ್ನಿ, ನೀವು ಬನ್ನಿ.
ದಮ್ಮಿದೆಯಾ, ತಾಕತ್ತಿದೆಯಾ?
ಆಯ್ತು.
ನಾವು ಓಟ್ ಹಾಕ್ತೀನಿ.
ಆಯ್ತು, ಎದ್ದ
ಈ ಸದಸ್ಯ ಹೇಳ್ತೇನೆ, ಜಿ ಪರಮೇಶ್ವರ್ ಪರವಾಗಿ.
ಎದ್ದ ಕೂತ್ಕೊಳ್ಳಿ ಈಗ ನೀವು.
ಬಳಿಕ ಮಾತನಾಡಿದಂಥ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ, ನಾವು ಜಿ ಪರಮೇಶ್ವರ್ ಅವರನ್ನ ಮುಖ್ಯಮಂತ್ರಿ ಮಾಡ್ತೀವಿ, ನಿಮಗೆ ತಾಕತ್ತಿದ್ರೆ ದಮ್ಮಿದ್ರೆ ದಲಿತ ನಾಯಕನನ್ನ ಪ್ರಧಾನಿ ಮಾಡ್ತೇವೆ ಅಂತ ಘೋಷಣೆ ಮಾಡಿ ಅಂತ ಸವಾಲ್ ಹಾಕಿದರು. ಇದರ ನಡುವೆ ಸ್ಪೀಕರ್ನ ಯಾರನ್ನ ಮಾಡ್ತೀರಾ ಅಂತ ಖಾದರ್ ನಗೆ ಚಟ ಹಾಕಿ ಹಾರೈಸಿದರು.
ಅವ್ರ ಜೊತೆ ಜೊತೆಲಿ ಹೋಗುವಂಥದ್ದು.
ಅದಕ್ಕೆ ಈಗ ಏನ್ ಮಾಡೋಣ, ಈಗ ನಾವೆಲ್ಲರೂ ಕೂಡ್ಕೊಂಡು ವಿನಂತಿ ಮಾಡ್ಕೊಂಡು ಸಿದ್ದರಾಮಯ್ಯನವರಿಗೆ ನಾವು ವಿನಂತಿ ಮಾಡ್ಕೋತೀವಿ.
ಅಧ್ಯಕ್ಷರೇ,
ಈಗ ಪರಮೇಶ್ವರ್ ಅವ್ರ ಮುಖ್ಯಮಂತ್ರಿ ಮಾಡ್ಬೇಕಂತ ಅಪೇಕ್ಷೆ ಇದೆಯಲ್ಲ, ನಾವೆಲ್ಲದಕ್ಕೂ ತ್ಯಾಗ ಹಾಕಿವಿ. ಪರಮೇಶ್ವರ್ ಅವ್ರ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡಿ ಮಾಡ್ತೀವಿ.
ಅಲ್ಲ, ಸಿದ್ದು ಸವದಿ ಅವರೇ,
ನೀವೊಂದ್ ಕೆಲಸ ಮಾಡಿ, ಇಲ್ಲಿ ಕೇಳಿ, ರಾಷ್ಟ್ರದ ಪ್ರಧಾನಮಂತ್ರಿಗಳನ್ನ ಒಬ್ಬ ದಲಿತರನ್ನಾಗಿ ನಾವು ಮಾಡ್ತೀವಿ ಅಂತ ಘೋಷಣೆ ಮಾಡಿ.
ಆಗೋದಿಲ್ರಿ. ಅಲ್ರಿ,
ಸಿದ್
ಇಡೀ ಭಾರತ ದೇಶಕ್ಕೆ ದಲಿತರನ್ನೇ ನಾವು ಮುಖ್ಯ ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಘೋಷಣೆ ಮಾಡಿ. ತಾಕತ್ತಿದ್ರೆ, ದಮ್ ಇದ್ರೆ ಮಾಡಿ.
ನೀವು ನೀವು.
ಬಿಎಂಟಿಸಿಯ ನೌಕರರ ಕುಟುಂಬಕ್ಕೆ ಸರ್ಕಾರ ಡಬಲ್ ಗುಡ್ ನ್ಯೂಸ್ ನೀಡಿದೆ. ಕೆಎಸ್ಆರ್ಟಿಸಿ ಬಸ್ ಮಾದರಿಯಲ್ಲೇ ಬಿಎಂಟಿಸಿ ನೌಕರರಿಗೂ ಕೂಡ ಒಂದು ಕೋಟಿ ರೂಪಾಯಿಯಷ್ಟು ಅಪಘಾತ ವಿಮೆ ನೀಡೋಕೆ ಸರ್ಕಾರ ಮುಂದಾಗಿದೆ. ಅದು ಕೂಡ ಸೋಮವಾರದಿಂದಲೇ ವಿಮಾ ಸೌಲಭ್ಯ ಜಾರಿಯಾಗಲಿದೆ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಸೂಚನೆ ಮೇರೆಗೆ ಈ ವಿಮಾ ಸೌಲಭ್ಯ ಜಾರಿಯಾಗ್ತಾ ಇದ್ದು, ಬಿಎಂಟಿಸಿಯ ಇಪ್ಪತ್ತೆಂಟು ಸಾವಿರ ನೌಕರರ ಕುಟುಂಬಗಳಿಗೆ ಸೌಲಭ್ಯ ದೊರೆಯುತ್ತೆ. ಬಿಎಂಟಿಸಿ ನೌಕರರು ಕರ್ತವ್ಯದಲ್ಲಿರುವಾಗ ಮತ್ತು ಕರ್ತವ್ಯದಲ್ಲಿ ಇಲ್ಲದೇ ಇದ್ದಾಗಲೂ ಕೂಡ ಸಂಭವಿಸುವ ಅಪಘಾತಕ್ಕೂ ಒಂದು ಕೋಟಿ ರೂಪಾಯಿ ಹದಿನೈದು ಲಕ್ಷ ಪರಿಹಾರ ಸಿಗುತ್ತೆ. ಚಂಡೀಗಢದ ಮೇಯರ್ ಚುನಾವಣೆಯ ಬ್ಯಾಲೆಟ್ ಪೇಪರ್ಗಳನ್ನು ತಿರುಚಿ ಅಕ್ರಮ ನಡೆಸಲಾಗಿದೆ ಅನ್ನೋ ಆರೋಪದ ಬಗ್ಗೆ ಸುಪ್ರೀಂ ಕೋರ್ಟ್ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡಿದೆ. ಚುನಾವಣಾಧಿಕಾರಿ ಅನಿಲ್ ಮಸಿಕ್ ಅವರನ್ನ ವಿಚಾರಣೆಗೆ ಒಳಪಡಿಸಬೇಕು ಅಂತ ಹೇಳಿದೆ. ಮೂವರು ಆಪ್ ಕೌನ್ಸಿಲರ್ಗಳು ಬಿಜೆಪಿಗೆ ಸೇರಿದ ಬೆನ್ನಲ್ಲೇ ಸೋಮವಾರ ಚುನಾವಣೆಯಲ್ಲಿ ಅಕ್ರಮಗಳ ಕುರಿತು ಅರ್ಜಿಯ ವಿಚಾರಣೆಯನ್ನ ನಡೆಸಿದಂಥ ಸುಪ್ರೀಂ ಕೋರ್ಟ್ ಕುದುರೆ ವ್ಯಾಪಾರ ಗಂಭೀರ ವಿಷಯವಾಗಿದೆ ಅಂತ ಹೇಳಿದೆ. Women's Premier League season two ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. ಫೆಬ್ರವರಿ ಇಪ್ಪತ್ತ್ಮೂರರಿಂದ ಶುರುವಾಗಲಿರುವಂತಹ ಮಹಿಳಾ ಟಿ ಟ್ವೆಂಟಿ ಲೀಗ್ಗಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ತನ್ನ ನೂತನ ಜೆರ್ಸಿಯನ್ನು ಅನಾವರಣಗೊಳಿಸಿದೆ. ಕಳೆದ ಬಾರಿಯಂತೆ ಈ ಸಲ ಕೂಡ ಆರ್ ಸಿ ಬಿ ಕೆಂಪು ಕಪ್ಪು ಬಣ್ಣದ ಜೆರ್ಸಿಯಲ್ಲೇ ಕಣಕ್ಕಿಳಿತಾ ಇದೆ. ಅಲ್ಲದೆ ನೂತನ ಜೆರ್ಸಿಯ ವಿನ್ಯಾಸದಲ್ಲೂ ಕೂಡ ಯಾವುದೇ ಬದಲಾವಣೆಯನ್ನ ಮಾಡಲಾಗಿಲ್ಲ. ಇಂಗ್ಲೆಂಡ್ ವಿರುದ್ಧ ಸರಣಿ ಗೆಲುವಿನ ಗುರಿ ಹೊಂದಿರುವಂತಹ ಭಾರತ ತಂಡ ರಾಂಚಿಯಲ್ಲಿ ನಡೆಯಲಿರುವ ನಾಲ್ಕನೇ ಟೆಸ್ಟ್ ಮ್ಯಾಚ್ನಲ್ಲಿ ಬದಲಾವಣೆಗಳೊಂದಿಗೆ ಕಣಕ್ಕಿಳಿಯಲಿದೆ. ನಾಲ್ಕನೇ ಟೆಸ್ಟ್ನಿಂದ ತಂಡದ ಅನುಭವಿ ವೇಗಿ ಜಸ್ಪ್ರೀತ್ ಬುಮ್ರಾ ಅವರಿಗೆ ವಿಶ್ರಾಂತಿ ನೀಡಲಾಗ್ತಾ ಇದೆ. ಮೊಣಕಾಲು ಗಾಯದಿಂದಾಗಿ ಸತತ ಎರಡು ಪಂದ್ಯಗಳಿಂದ ಹೊರಬಿದ್ದಿದ್ದ ಕೆ ಎಲ್ ರಾಹುಲ್ ನಾಲ್ಕನೇ ಟೆಸ್ಟ್ಗೂ ಮುನ್ನ ಫಿಟ್ ಆಗಿದ್ದಾರೆ. ಹೀಗಾಗಿ ಅವರು ಆಡುವ ಚಾನ್ಸಸ್ ಹೆಚ್ಚಿದೆ, ಟೀಮ್ಗೆ ಎಂಟ್ರಿ ಕೊಡಬಹುದು ಅಂತ ಹೇಳಲಾಗ್ತಾ ಇದೆ. ರಾಜ್ಕೋಟ್ನಲ್ಲಿ ನಡೆದಂಥ ಮೂರನೇ ಟೆಸ್ಟ್ ಮ್ಯಾಚ್ನಲ್ಲಿ ಆಂಗ್ಲರನ್ನ ಭರ್ಜರಿ ನಾನ್ನೂರ ಮೂವತ್ತ್ನಾಲ್ಕು ರನ್ಗಳ ಅಂತರದಿಂದ ರೋಹಿತ್ ಶರ್ಮಾ ಟೀಮ್ ಸೋಲಿಸಿತ್ತು. ಸೀರೀಸ್ನಲ್ಲಿ ಎರಡು ಒಂದು ಅಂತರದಿಂದ ಈಗಾಗಲೇ ಟೀಮ್ ಇಂಡಿಯಾ ಮುನ್ನಡೆ ಸಾಧಿಸಿದೆ. ಇದೀಗ ನಾಲ್ಕನೇ ಪಂದ್ಯ ಗೆದ್ದರೆ ಸರಣಿ ಭಾರತದ ಕೈವಶವಾಗುತ್ತೆ. ಇನ್ನು ನೀವು ನಮ್ಮ Suddiyaana ಚಾನಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡೋಕೆ nine double one zero two nine five eight one four ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ ಶುಭ ಕೋರಿ. ನಮಸ್ಕಾರ.